ಸೊ ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ತುಂಬ ಈಸಿ ಮೆಥಡಲ್ಲಿ ಡಾಟೆಡ್ ಬ್ಲೌಸ್ ಯಾವ ಥರ ಕಟಿಂಗ್ ಮಾಡಬೇಕು ಈ ವಿಡಿಯೋಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. 40 ಸೈಜ್ ಚೆಸ್ಟ್ ಇರುತ್ತೆ. ಈ ಚೆಸ್ಟ್ ಮೆಜರ್ಮೆಂಟಲ್ಲಿ ಯಾವ ಥರ ಕಟಿಂಗ್ ಮಾಡಬೇಕು ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲ ಅರ್ಥ ಆಗುತ್ತೆ ನಿಮಗೆ. ಬನ್ನಿ ಫುಲ್ ಮೆಜರ್ಮೆಂಟ್ ನೋಡೋಣ. ಬ್ಯಾಕ್ ಲೆಂತ್ 15 ಇದೆ, ಫ್ರಂಟ್ ಲೆಂತ್ 16.5 ಇದೆ, ಅಪರ್ ಶೋಲ್ಡರ್ 15.5 ಇದೆ, upper chest 36, middle chest 40, sleeves waist 33 ಇದೆ, ಡಾಟ್ ಪಾಯಿಂಟ್ 12.5 ಇದೆ, ಅರ್ಮೋಲ್ 17 ಇದೆ, ಸ್ಲೀವ್ ಲೆಂತ್ 10 ಮತ್ತು sleeve loose 11.5, front neck 8.5, back neck 10.5. ಈ ಮೆಜರ್ಮೆಂಟಲ್ಲಿ ಯಾವ ಥರ ಕಟಿಂಗ್ ಮಾಡಬೇಕು ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲ ಅರ್ಥ ಆಗುತ್ತೆ ನಿಮಗೆ. ಫಸ್ಟ್ ಕೆಳಗಡೆ ಒಂದು ಮಾರ್ಕ್ ಮಾಡಬೇಕು ಈ ಥರ. ಮಾರ್ಕ್ ಆದಮೇಲೆ ನಿಮ್ಮದು ಲೆಂತ್ ಎಷ್ಟು ಇದೆ ಅದರಲ್ಲಿ ಹಾಫ್ ಇಂಚ್ ಪ್ಲಸ್ ಮಾಡಿ ಈ ಮಾರ್ಕಿಂದ ಮಾರ್ಕ್ ಮಾಡಿ. ಅಂದರೆ 15 ಇದೆ, 15.5, ಹಾಫ್ ಇಂಚ್ ಪ್ಲಸ್ ಮಾಡಿದ್ದೀನಿ, 6 ಇಂಚ್ ಅರ್ಮೋಲ್ ಡೌನು. ಇದು ಎರಡೂ ಮಾರ್ಕ್ಗೆ ಈ ಥರ ಸ್ಟ್ರೇಟು. ಆಮೇಲೆ ನಿಮ್ಮದು ಡೀಪ್ ಎಷ್ಟಿದೆ ಅದು ನೋಡಿಕೊಂಡು ಶೋಲ್ಡರ್ ಇಡಬೇಕು. ನಾನು 6 ಇಂಚಲ್ಲಿ 2 ಪಾಯಿಂಟ್ ಕಡಿಮೆ ಇಡ್ತಾಯಿದ್ದೀನಿ, ಅಂದರೆ ಟೋಟಲ್ 11.5. ಮತ್ತು ಅಪರ್ ಚೆಸ್ಟ್ 36 ಇದೆ, ಅದರಲ್ಲಿ 1.5 ಪ್ಲಸ್ ಮಾಡಿದರೆ 37.5 ಬರುತ್ತೆ. 37.5ದು 4 ಭಾಗ ಮಾಡಿಕೊಂಡು 4ಅಲ್ಲಿ ಡಿವೈಡ್ ಮಾಡ್ಕೊಂಡು ಮಾರ್ಕ್ ಮಾಡಬೇಕು. ನಿಮ್ಮದು ಎಷ್ಟು ಇದೆ ಅದರಲ್ಲಿ 1.5 ಆ್ಯಡ್ ಮಾಡಿ ಆಮೇಲೆ ಮಾರ್ಕ್ ಮಾಡಿ 4ಇಂದ ಡಿವೈಡ್ ಮಾಡಿಕೊಂಡು. ಆಮೇಲೆ ವೇಸ್ಟ್ ಸೇಮ್ ಹಾಗೆ 4ಇಂದ ಡಿವೈಡ್ ಮಾಡಿಕೊಂಡು ಮಾರ್ಕ್ ಮಾಡಬೇಕು. ಇದರದ್ದು 33 ಇದೆ, 33ದು 4ಇಂದ ಡಿವೈಡ್ ಮಾಡಿದ್ದೀನಿ, 8.2 ಬಂದಿದೆ. ಮತ್ತು ಇಲ್ಲಿಂದ 1 ಇಂಚ್ ಡಾಟ್ಗೋಸ್ಕರ ಇದು ಎರಡೂ ಮಾರ್ಕ್ಗೆ ಈ ಥರ ಸ್ಟ್ರೇಟ್. ಮತ್ತು ಇಲ್ಲಿ ನೋಡಿ ಈ ಸ್ಟ್ರೇಟ್ ಇದೆ, ಒಂದು ಅರ್ಧ ಇಂಚ್ಗಿಂತ ಒಂದು ಪಾಯಿಂಟ್ ಜಾಸ್ತಿ ಕ್ರಾಸ್ ಮಾಡಿದ್ದೀನಿ, ಮಾರ್ಕ್ ಮಾಡಿದ್ದೀನಿ. ಸ್ವಲ್ಪ 1 ಇಂಚ್ 1.5 ಇಂಚ್ ಮೇಲೆಯಿಂದ ಈ ಥರ ರೌಂಡ್ ಶೇಪು. ಇವಾಗ ಅರ್ಮೋಲ್ ಮೆಜರ್ ಮಾಡಬೇಕು, 17 ಬರಬೇಕು. ನೋಡಿ ಕರೆಕ್ಟಾಗಿ 17 ಬಂದಿದೆ. ಇದು ಸ್ಟಿಚಿಂಗಲ್ಲಿ ಹೋಗುತ್ತೆ, ಪರ್ಫೆಕ್ಟ್ ಇದೆ. ಇವಾಗ ಇದ್ರ ಮೇಲೇ ಕಟಿಂಗ್ ಮಾಡ್ತೀನಿ. ನಿಮ್ಮದು ಕಡಿಮೆ ಆದರೆ ಕೆಳಗಡೆ ಹಾಫ್ ಇಂಚ್ ಇನ್ನೂ ಡೌನ್ ಮಾಡಿ, ಜಾಸ್ತಿ ಆಗಿದರೆ ಹಾಫ್ ಇಂಚ್ ಮೇಲೆ ಮಾರ್ಕ್ ಮಾಡಿಬಿಟ್ಟು ಇದೇ ಥರ ಶೇಪ್ ಕೊಟ್ಟು ಮೆಜರ್ ಮಾಡಿ, ಪರ್ಫೆಕ್ಟ್ ಬಂದಮೇಲೆ ಕಟಿಂಗ್ ಮಾಡಿ.
ಸೈಡಲ್ಲಿ 2 ಇಂಚ್ ಮಾರ್ಜಿನ್ ಬಿಡಬೇಕು. ಕೆಳಗಡೆ ಈ ಮಾರ್ಕಿಂದ ಹಾಫ್ ಇಂಚ್ ಮಾರ್ಜಿನ್ ಬಿಡಬೇಕು, ನಾಚ್ ಹಾಕಬೇಕು. ಇದು ಬ್ಯಾಕ್ ಕಟಿಂಗ್ ಆಗಿದೆ. ಬೆಲ್ಟ್ ತುಂಬ ಈಸಿ ಮೆಥಡಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಬ್ಯಾಕ್ ಕಟಿಂಗ್ ಆದಮೇಲೆ ಬೆಲ್ಟ್ ಕಟಿಂಗ್ ಮಾಡಬೇಕು. ವೇಸ್ಟ್ ನಿಮ್ಮದು ಎಷ್ಟು ಇದೆ ಅದರದ್ದು 4 ಭಾಗ ಮಾಡ್ಕೊಂಡು ಮಾರ್ಕ್ ಮಾಡಿ ಫಸ್ಟು. ಆಮೇಲೆ ಇಲ್ಲಿಂದ 2.5 ಮಾರ್ಜಿನ್ ಈ ಥರ ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟ್ ಕಟ್ ಮಾಡಿ ಫಸ್ಟು. ಫಸ್ಟ್ ಈ ಥರ ಒಂದು ಮಾರ್ಕ್ ಮಾಡಿ. ಇಲ್ಲಿ 3 ಇಂಚು ಮತ್ತು ಇಲ್ಲಿನೂ 3 ಇಂಚ್. ಈ 3 ಇಂಚ್ ಮಾರ್ಕ್ಗೆ ಸ್ಟ್ರೇಟ್ ಮಾಡಬೇಕು ಈ ಥರ. ಸ್ಟ್ರೇಟ್ ಆದಮೇಲೆ ಈ ಮಾರ್ಕಿಂದ ಹಾಫ್ ಇಂಚ್ಗಿಂತ 1 ಪಾಯಿಂಟ್ ಜಾಸ್ತಿ ಈ ಥರ ಮಾರ್ಕ್ ಮಾಡಬೇಕು. ಅಂದರೆ ಮಾರ್ಕ್ ಮಾಡಿಬಿಟ್ಟು ಈ ಥರ ಶೇಪ್ ಕೊಡಿ. ಈ ಥರ ಶೇಪ್ ಬಂದಮೇಲೆ ಇದೇ ಶೇಪಲ್ಲಿ ಈ ಥರ ಕಟಿಂಗ್ ಮಾಡ್ಕೊಳ್ಬೇಕು ನೀವು. ಮತ್ತು ಕೆಳಗಡೆದು ಇದೇ ಮಾರ್ಕಲ್ಲಿ ಇದು ಫ್ರಂಟಲ್ಲಿ ಬರುತ್ತೆ. ಈ ಥರ ಸ್ವಲ್ಪ ಕ್ರಾಸ್ ಮಾಡಿ. ಬೆಲ್ಟ್ ಕಟಿಂಗ್ ಆಗಿದೆ. ಫ್ರಂಟ್ ಕಟಿಂಗ್ ತುಂಬಾ ಈಸಿ ಮೆಥಡ್ ಹೇಳ್ತೀನಿ ನೋಡಿ. ಇದ್ರ ಮೇಲೆ ಇಡಬೇಕು. ಫಸ್ಟ್ ನಿಮಗೆ ಹುಕ್ ಐಗೋಸ್ಕರ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ಫಸ್ಟ್ ಮಾರ್ಕ್ ಮಾಡಿ, ಆಮೇಲೆ ಎಷ್ಟು ಬೇಕೋ ಅಷ್ಟು ಬಿಟ್ಟು ಕಟಿಂಗ್ ಮಾಡಿ ನೀವು. ಈ ಥರ ಬಿಟ್ಟು ಬಿಟ್ಟು ಕಟಿಂಗ್ ಮಾಡಿದ್ದೀನಿ ಎಷ್ಟು ನಮಗೆ ಬೇಕು. ಕೆಳಗಡೆನೂ ಸೇಮು ಯಾವ ಥರ ಬ್ಯಾಕ್ ಇದೆ ಸೇಮ್ ಹಾಗೆ ಕಟಿಂಗ್ ಮಾಡ್ತೀನಿ ಸ್ಟ್ರೇಟು. ಸೈಡಲ್ಲಿ ಇದು ಇಡ್ತೀನಿ. ಇವಾಗ ಮೇಲೇನೂ ಈಕ್ವಲ್ ಆಗಿದೆ. ಮತ್ತು ಇದು ಶೇಪ್ ಯಾವ ಥರ ಕಟಿಂಗ್ ಮಾಡಿದ್ದಾರೆ ಇದೂ ಸೇಮ್ ಹಿಂಗೆ ಇದೇ ಥರ ಕಟಿಂಗ್ ಮಾಡಬೇಕು. ಮತ್ತು ನೋಡಿ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ, ಅದು ಎಕ್ಸ್ಟ್ರಾ ಯಾಕಂದರೆ ಇಲ್ಲಿ ಹಾಫ್ ಇಂಚ್ದು ಡಾಟ್ ಬರುತ್ತೆ ಅದಕ್ಕೆ. ಮತ್ತು ಈ ಮೆಜರ್ಮೆಂಟಲ್ಲಿ 4 ಇಂಚ್ ಡಿಫ್ರೆನ್ಸ್ ಇದೆ, ಅದಕ್ಕೆ ಟೋಟಲ್ 3 ಇಂಚ್ದು ಡಾಟ್ ಕೊಡಬೇಕು. ಅದಕ್ಕೆ ಇಲ್ಲಿಂದ 1.5 ಎಕ್ಸ್ಟ್ರಾ, ಈ ಮಾರ್ಜಿನಿಂದ 1.5 ಈ ಥರ ಮಾರ್ಕ್ ಮಾಡಿಬಿಟ್ಟು ಫಸ್ಟ್ ಮಾರ್ಕ್ ಮಾಡಿ, ಅದೇ ಮಾರ್ಕಲ್ಲಿ ನೀವು ಕಟಿಂಗ್ ಮಾಡಿ.
ಇದು ಕಟಿಂಗ್ ಆದಮೇಲೆ ಬ್ಯಾಕ್ ಸೈಡಲ್ಲಿ ಇಡಿ, ಬೆಲ್ಟ್ ತಗೊಳ್ಳಿ, ಇದ್ರ ಮೇಲೆ ಇಡಿ. ಈಕ್ವಲ್ ಆಗಿರಬೇಕು, ಕೆಳಗಡೆ ಈಕ್ವಲ್ ಆಗಿರಬೇಕು. ಮತ್ತು ಫಸ್ಟ್ ಈ ಥರ ಮಾರ್ಕ್ ಮಾಡಿ. ಈ ಮಾರ್ಕ್ ಆದಮೇಲೆ ಬೆಲ್ಟ್ ಸೈಡಲ್ಲಿ ಇಡಿ. ಇವಾಗ ನಿಮ್ಮದು ಫ್ರಂಟ್ ಲೆಂತ್ ಎಷ್ಟು ಇದೆ ಅದರಲ್ಲಿ 1 ಇಂಚ್ ಮೈನಸ್ ಮಾಡಿ. ನಿಮ್ಮದು ಎಷ್ಟು 15 ಇದೆ, 16 ಇದೆ, 14 ಇದೆ, ಅದರಲ್ಲಿ 1 ಇಂಚ್ ಮೈನಸ್ ಮಾಡಿ. ಇದ್ರದ್ದು 15 ಹಾಫ್ ಇದೆ, 1 ಇಂಚ್ ಮೈನಸ್ ಮಾಡಿದರೆ 15 ಹಾಫ್ ಬರುತ್ತೆ. 15 ಹಾಫಲ್ಲಿ ಮಾರ್ಕ್ ಮಾಡಿದ್ದೀನಿ, ಸ್ವಲ್ಪ ಸ್ಟ್ರೇಟ್ ಮಾಡಿದ್ದೀನಿ. ಇವಾಗ ಡಾಟ್ ಪಾಯಿಂಟ್ ಇದೆ 12 ಇಂಚು, ಅದರಲ್ಲಿ ಹಾಫ್ ಇಂಚ್ ಪ್ಲಸ್ ಮಾಡಿದರೆ 12 ಹಾಫ್ ಬರುತ್ತೆ. 12 ಹಾಫಲ್ಲಿ ಮಾರ್ಕ್ ಮಾಡಿದ್ದೀನಿ. ನಿಮ್ಮದು ಎಷ್ಟೋ ಇದೆ ಅದರಲ್ಲಿ ಹಾಫ್ ಇಂಚ್ ಪ್ಲಸ್ ಮಾಡ್ಕೊಂಡು ಮಾರ್ಕ್ ಮಾಡಿ. ಇವಾಗ ಇಲ್ಲಿಂದ ಟೋಟಲು 4.5 ಇಲ್ಲಿಂದ ಇಡಬೇಕು ಅಂದರೆ 4 ಇಂಚ್, ಇಲ್ಲಿಂದ ನೋಡಬೇಕು ಅಂದರೆ 4.5 ಟೋಟಲ್ ಬರುತ್ತೆ. 4.5ಅಲ್ಲಿ ಮಾರ್ಕ್ ಮಾಡಿದ್ದೀನಿ. ನಿಮ್ಮದು ಸೈಜ್ ಕಡಿಮೆ ಇದ್ದರೆ 4 ಇಂಚು, 4.2 ಆ ಥರ ಇಡಿ. ಇದು 40 ಸೈಜ್ ಇದೆ, ಅದಕ್ಕೆ 4.5 ಇಟ್ಟಿದ್ದೀನಿ. ಸ್ಟ್ರೇಟ್ ಮಾಡಿಕೊಂಡು 3 ಇಂಚ್ದು ಡಾಟ್ ಕೊಡಬೇಕು. 1.5 ಈ ಸೈಡು, 1.5 ಈ ಸೈಡು. ಇದು ಎರಡು ಮಾರ್ಕ್ ಆದಮೇಲೆ ಈ ಥರ ಮಾರ್ಕ್ ಮಾಡಬೇಕು ನೀವು. ಈ ಥರ ಈ ಮಾರ್ಕ್ ಆದಮೇಲೆ ಈ ಮಾರ್ಕಿಂದ 1 ಇಂಚ್ ಮೇಲಕ್ಕೆ, 1 ಇಂಚ್ ಮೇಲೆ, 1 ಇಂಚ್ಗಿಂತ 1 ಪಾಯಿಂಟ್ ಜಾಸ್ತಿ ಇದ್ರೂ ಪರವಾಗಿಲ್ಲ, ನಡೆಯುತ್ತೆ. ಇವಾಗ ಈ ಮಾರ್ಕ್ಗೆ ಈ ಥರ ಈ ಪಾಯಿಂಟ್ಗೆ ಈ ಪಾಯಿಂಟಲ್ಲಿ ಜಾಯಿಂಟ್ ಮಾಡಬೇಕು ಈ ಥರ. ಇದು ಜಾಯಿಂಟ್ ಆದಮೇಲೆ ನೋಡಿ, ಈ ಮಾರ್ಕ್ ತುಂಬಾ ಇಂಪಾರ್ಟೆಂಟು. ಇದು 2 ಇಂಚ್ ಫಸ್ಟ್ ಈ ಥರ ಮಾರ್ಕ್ ಮಾಡಿ. ಇದು 2 ಇಂಚ್ ತನಕ 1.5. ಸೈಡಲ್ಲಿ ಡಾಟ್ ಬೇಕಿದ್ರೆ 1.5 ಇಡಿ, ಸೈಡ್ ಅಲ್ಲಿ ಡಾಟ್ ಬೇಕಾಗಿಲ್ಲ ಅಂದರೆ 1 ಇಂಚ್ ಇಡಿ. ಇವಾಗ ಸೈಡಲ್ಲಿ ಡಾಟ್ ಬೇಕು ನಮಗೆ, ಅದಕ್ಕೆ 1.5 ಇಡ್ತಾ ಇದ್ದೀನಿ. ಇದು 2 ಇಂಚ್ ತನಕ ಮಾರ್ಕ್ ಮಾಡಿದ್ದೀನಿ. ಇವಾಗ ಇಲ್ಲಿಂದ ಯಾವ ಥರ ಶೇಪ್ ಬರುತ್ತೆ ಆ ಥರ ಶೇಪ್ ನೋಡಿಕೊಂಡು ನಾನು ಮಾರ್ಕ್ ಮಾಡ್ತೀನಿ. ಈ ಥರ ಶೇಪ್ ಬರುತ್ತೆ. ಇವಾಗ ಸ್ಟಿಚಿಂಗ್ ಮಾಡುವಾಗ ಎಷ್ಟು ಇಲ್ಲಿ ಉದ್ದ ಆಗುತ್ತೆ ಅಷ್ಟುದು ಡಾಟ್ ಬರುತ್ತೆ. ಇವಾಗ ನೋಡಿ, ಈ ಶೇಪ್ ಮಾರ್ಕ್ ಮಾಡಿದ್ದೀನಿ, ಅದೇ ಶೇಪಲ್ಲಿ ನಾನು ಕಟಿಂಗ್ ಮಾಡ್ತೀನಿ. ಕಟಿಂಗ್ ಮಾಡುವಾಗ ನೀವು ಶೇಪ್ ನೀಟಾಗಿ ಮಾಡಬೇಕು, ಮಾರ್ಕ್ ಹೆಚ್ಚು ಕಡಿಮೆ ಆಗುತ್ತೆ. ನೀವು ಕಟಿಂಗ್ ಮಾಡುವಾಗ ನೀಟಾಗಿ ಶೇಪ್ ಕೊಡಬೇಕು. ಇವಾಗ ನೋಡಿ, ನೀಟಾಗಿ ಶೇಪ್ ಇದೆ, ಸೈಡಲ್ಲಿ ಡಾಟ್ ಬರುತ್ತೆ. ಈ ಮಾರ್ಕಿಂದ 1 ಇಂಚ್ ಮೇಲಕ್ಕೆ ಈ ಡಾಟ್ ಬರುತ್ತೆ.
1 ಇಂಚು, 1.2 ಆ ಥರ ಮೇಲೆ ಮಾಡಿಕೊಂಡು ಈ ಥರ ಮಾರ್ಕ್ ಮಾಡಿ ಈ ಡಾಟದು. ಮತ್ತು ಇಲ್ಲಿ ರೌಂಡ್ ಇದೆ, ಈ ರೌಂಡ್ದು ಸೆಂಟರಲ್ಲಿ ಅರ್ಮೋಲ್ ಡಾಟ್ ಬರುತ್ತೆ ಈ ಥರ. ನೀವು ಎಷ್ಟು ಹಿಡಿತೀರ ಸ್ಟಿಚಿಂಗಲ್ಲಿ ಅರ್ಮೋಲ್ ಡಾಟ್ ಅಷ್ಟು ಈ ಥರ ಇಟ್ಕೊಂಡು ನೀವು ಅರ್ಮೋಲ್ ಶೇಪ್ ಕಟಿಂಗ್ ಮಾಡಿ. ಒಂದು ಅರ್ಧ ಇಂಚ್ಗಿಂತ ಕಡಿಮೆ ಈ ಥರ ಶೇಪ್ ಕಟಿಂಗ್ ಮಾಡಿ. ಆಮೇಲೆ ಬ್ಯಾಕಲ್ಲಿ ಎಷ್ಟು ಮೆಜರ್ ಮಾಡಿಟ್ಟಿದ್ದೀರಾ ಸೇಮ್ ಅಷ್ಟೇ ಫ್ರಂಟಲ್ಲಿನೂ ಮಾರ್ಕ್ ಮಾಡಬೇಕು. ಈ ಮಾರ್ಕಿಂದ ಈ ಥರ ಇದು ಸ್ಟಿಚಿಂಗ್ ಮಾಡುವಾಗ ಇಲ್ಲಿಂದೇನೆ ಸ್ಲೀವ್ಸ್ ಅಟ್ಯಾಚ್ ಆಗುತ್ತೆ. ಇದು ಆಯಿತು. ಇವಾಗ ಫ್ರಂಟ್ ಮತ್ತು ಬ್ಯಾಕ್ದು ಮಾರ್ಜಿನ್ ನೋಡಬೇಕು, ಎರಡು ಕರೆಕ್ಟ್ ಇದೆ ಇಲ್ವಾ. ಈ ಥರ ನಾಚ್ ಟು ನಾಚ್ ಸೇರಿ ಇಲ್ಲಿ ನೋಡಬೇಕು. ಫ್ರಂಟ್ದು ಸ್ವಲ್ಪ 2 ಪಾಯಿಂಟ್ ಉದ್ದ ಆಗ್ತಾಯಿದೆ. ಅದನ್ನು ಏನು ಮಾಡಬೇಕು ಅಂದರೆ ಈ ಥರ ಕಟಿಂಗ್ ಮಾಡಿ. ಇಲ್ಲಿ ಈಕ್ವಲ್ ಇರಬಾರ್ದು, ಇಲ್ಲಿಂದ ಈ ಥರ ಕಟ್ ಮಾಡ್ತಾ ಮಾಡ್ತಾ ಹೋಗ್ತಾ ಇಲ್ಲಿ ಈಕ್ವಲ್ ಆಗಿರಬೇಕು. ಇವಾಗ ಏನಾಗುತ್ತೆ ಅಂದರೆ ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ, ಸೈಡ್ ಅಟ್ಯಾಚ್ ಮಾಡುವಾಗ ಇದು ಎರಡು ಈ ಥರ ಈಕ್ವಲ್ ಆಗಿದ್ದರೆ ನಾಚ್ ಟು ನಾಚ್ ಬರುತ್ತೆ. ಇದು ಆದಮೇಲೆ ಇದ್ರ ಮೇಲೆ ನೀವು will mark ಹಾಕಿ. ಇವಾಗ ಈ ಮಾರ್ಕಿಂದ 1 ಇಂಚ್ ಅದೇ ಮೇಲೆ ಅಲ್ಲಿ ಇದು ಮಾರ್ಕ್ ಮಾಡಬೇಕು. ಮತ್ತು ಇಲ್ಲಿಂದ 2 ಇಂಚು 2.5 ಗ್ಯಾಪ್ ಕೊಟ್ಟು ಸೈಡ್ದು ಡಾಟ್ ಬರುತ್ತೆ. ಇವಾಗ ನಿಮಗೆ ಇದು ಎಷ್ಟು ಸೈಡ್ ಜಾಯಿಂಟ್ ಮಾಡುವಾಗ ಉದ್ದ ಆಗುತ್ತೆ ಅಷ್ಟುದು ಡಾಟ್ ಬರುತ್ತೆ. ಇಲ್ಲಿ ತನಕ ಬರ್ತಾ ಬರ್ತಾ ಇಲ್ಲಿ ಕಡಿಮೆ ಆಗುತ್ತೆ. ಇದು ಆಯಿತು. ಎಲ್ಲ ಕಡೆ ನಾಚ್ ಹಾಕಬೇಕು ನೋಡಿ, ಇದು ಆಗಿದೆ. ಮತ್ತು ಇವಾಗ ನಿಮ್ಮದು ಫ್ರಂಟ್ ನೆಕ್ ಮತ್ತು ಬ್ಯಾಕ್ ನೆಕ್ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ ಡ್ರಾ ಮಾಡಿಕೊಂಡು ಬ್ರಾಡ್ ಎಷ್ಟು ಬೇಕೋ ನಿಮಗೆ ಅಷ್ಟು ಬ್ರಾಡ್ ಕೊಟ್ಟು ಮಿನಿಮಮ್ 2.3 ಇಂಚಲ್ಲಿ 2 ಪಾಯಿಂಟ್ ಕಡಿಮೆ ಇಡ್ತಾರೆ ಎಲ್ಲರೂ. ನಿಮಗೆ ಎಷ್ಟು ಬ್ರಾಡ್ ಬೇಕೋ ಅಷ್ಟು ಬ್ರಾಡ್ ಕೊಟ್ಟು ನೀವು ಮಾರ್ಕ್ ಮಾಡಿ. ಇವಾಗ 8.5 ಇದೆ ಇದು ನಮ್ಮದು ಡೀಪು, ಅಷ್ಟೇ ಡೀಪು ಮಾರ್ಕ್ ಮಾಡಿ ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ. ಇದು ಆಯಿತು. ಬ್ಯಾಕ್ ಡೀಪು ಎಷ್ಟು ಇದೆ ಅಷ್ಟರಲ್ಲಿ ಮಾರ್ಕ್ ಮಾಡಿಬಿಟ್ಟು ಬ್ರಾಡ್ ಕೊಡಿ. ಈ ಥರ ರೌಂಡ್ ಶೇಪು ಕೊಟ್ಬಿಟ್ಟು ಇದು ಫ್ರಂಟ್ ಮತ್ತು ಬ್ಯಾಕ್ ಬೆಲ್ಟ್ ಕಟಿಂಗ್ ಆಗಿದೆ. ಇವಾಗ ಸ್ಲೀವ್ ಎರಡು ಫೋಲ್ಡ್ ಮಾಡಬೇಕು ಈ ಥರ ಫಸ್ಟ್, ಆಮೇಲೆ ಈ ಥರ ಎರಡು ಫೋಲ್ಡು, ಕೆಳಗಡೆ ಒಂದು ಮಾರ್ಕ್. ನಿಮ್ಮದು ಸ್ಲೀವ್ ಲೆಂತ್ ಎಷ್ಟೋ ಇದೆ ಅದರಲ್ಲಿ ಹಾಫ್ ಇಂಚ್ ಪ್ಲಸ್ ಮಾಡಿ. ಸ್ಲೀವ್ ಲೆಂತ್ 10 ಇದೆ, ಹಾಫ್ ಇಂಚ್ ಪ್ಲಸ್ ಮಾಡಿದರೆ 10.5 ಬರುತ್ತೆ. ಇದರಲ್ಲಿನೇ ಮಾರ್ಕ್ ಮಾಡಿ. ಆಮೇಲೆ 4 ಇಂಚು 3.5 ಇಂಚ್ ಇದು ಎರಡು ಸ್ಲೀವ್ಸ್ ಡೌನ್ ಮಾಡೋಕ್ಕಿದೆ. 4 ಇಂಚ್ ಮಾಡಿದರೆ ಸ್ವಲ್ಪ ಫಿಟ್ಟಿಂಗ್ ಆಗಿ ಬರುತ್ತೆ, 3 ಇಂಚ್ ಮಾಡಿದರೆ ಸ್ವಲ್ಪ ಲೂಸ್ ಆಗಿ ಬರುತ್ತೆ. ಕಸ್ಟಮರ್ಗೆ ಸ್ವಲ್ಪ ಲೂಸ್ ಬೇಕಿದ್ದರೆ 3.5 ಡೌನ್ ಮಾಡಿ, ಫಿಟ್ಟಿಂಗ್ ಆಗಿ ಬೇಕಿದ್ದರೆ 4 ಇಂಚ್ ಡೌನ್ ಮಾಡಿ. ಇವಾಗ ನಿಮ್ಮದು ಅರ್ಮೋಲ್ ಎಷ್ಟು ಇದೆ ಅಷ್ಟು ಮಾರ್ಕ್ ಮಾಡಿಕೊಂಡು, ಸ್ಲೀವ್ ಲೂಸ್ ಎಷ್ಟು ಇದೆ 11.5, ನಿಮ್ಮದು ಎಷ್ಟು ಇದೆ ಅಷ್ಟು ಮಾರ್ಕ್ ಮಾಡಿ. ಆಮೇಲೆ ಈ ಥರ ಶೇಪ್ ಇಲ್ಲಿಂದ ಈ ಥರ ರೌಂಡ್ ಕೊಟ್ಟು ಸೈಡಲ್ಲಿ 2 ಇಂಚ್ ಮಾರ್ಜಿನ್ ಬಿಡಬೇಕು. ಈ ಮಾರ್ಕಿಂದ ಕೆಳಗಡೆ ಹಾಫ್ ಇಂಚ್ ಎಕ್ಸ್ಟ್ರಾ ಕಟಿಂಗ್ ಮಾಡಬೇಕು. ಇಲ್ಲಿ ನಾಚ್ ಹಾಕಬೇಕು ಮತ್ತು ಸೆಂಟರಲ್ಲಿನೂ ನಾಚ್. ಆಮೇಲೆ ಇದು ಫ್ರಂಟ್ ಕಟಿಂಗ್ ಮಾಡಬೇಕು. ಈ ಥರ ಫ್ರಂಟಲ್ಲಿ ನಾಚ್ ಹಾಕಬೇಕು. ಇದು ಫ್ರಂಟಲ್ಲಿನೇ ಬರುತ್ತೆ, ಅದು ಮಾರ್ಕ್ ಅಂದ್ಕೊಡಿ. ಬ್ಲೌಸ್ ಕಟಿಂಗ್ ಆಗಿದೆ. ಇವಾಗ ಮೇನ್ ಪೀಸ್ ಕಟಿಂಗ್ ಮಾಡಬೇಕು.